ಹಾಯ್ ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ. ಸೊ ನಾವಿವತ್ತು SMVT railway ಸ್ಟೇಷನಲ್ಲಿದ್ದೀವಿ. ಸೊ ನೋಡ್ತಾ ಸ್ಟೇಷನ್ ಬಂದುಬಿಟ್ಟು ಇವಾಗ ಹೊಸ್ದಾಗಿ ಆಗಿರೋವಂಥದ್ದು, ಇವಾಗ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಆಗಿರೋವಂಥ ರೈಲ್ವೆ ಸ್ಟೇಷನ್ನು. ಸೊ ಇದರಲ್ಲಿ ಎಲ್ಲ ಅಡ್ವಾನ್ಸಾಗಿ ಮಾಡಿದ್ದಾರೆ. ಸೊ ನಾವಿವಾಗ ಬೆಳಗಾಂ ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು ನೀವು ಆ ಟ್ರೈನ್ನ. ಆ ಟ್ರೈನಲ್ಲಿ AC coach book ಮಾಡಿದ್ದೀವಿ. ಸೊ ನಾವು ಇದೇ for the first time AC ಕೋಚಲ್ಲಿ ಹೋಗ್ತಾ ಇರೋದು. ಇದುವರೆಗೂ ನಾವು ನಾರ್ಮಲ್ ಸ್ಲೀಪರ್ ಕೋಚಲ್ಲಿ ಹೋಗ್ತಾ ಇದ್ವಿ. ಸೊ ಸೀಟ್ ಅವೈಲೇಬಲ್ ಇಲ್ದಿರೋದಕ್ಕೆ AC ಕೋಚಲ್ಲಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಸ್ನೇಹಿತರೆ, AC coach ಯಾವ ಥರ ಇರುತ್ತೆ, ಫೆಸಿಲಿಟೀಸು ಎಲ್ಲ ತೋರಿಸ್ಕೊಂಬರ್ತೀನಿ. ಸೊ ನಾವಿವಾಗ M4 ಹೋಗ್ತಾ ಇರೋದು. ಸೊ ಇದು ಬಂದುಬಿಟ್ಟು M3. So M4 ಬಂದ್ಬಿಟ್ಟು ನೆಕ್ಸ್ಟ್ ಬೋಗಿ. ಸೊ ನಾವೀಗ ಅಲ್ಲಿ ಹೋಗ್ತೀವಿ, ಬನ್ನಿ. ಸೊ ಕುಡಿಯೋ ನೀರು ಫೆಸಿಲಿಟೀಸ್ ಎಲ್ಲ ಈ ಥರ ಅಡ್ವಾನ್ಸ್ ಆಗಿದೆ, ಅಂದರೆ ಪೀಸ್ ಆಗಿದೆ, ಜಾಸ್ತಿ ಜನಗಳ ಒಂದು ಇದಿಲ್ಲ. ಇಲ್ಲ ತಾನೇ? ಎಂತ ಭಾಗ್ಯತಾ ಕೋಟಿನ ಎಂತ ಇದೆ ಹೆಸರು? ಟ್ರೈನ್ ನೇಮ್ ಬಂದ್ಬಿಟ್ಟು ಭಾಗ್ಯತಾ ಕೋಟಿ ಅಂತ. ಸೊ ನೋಡಿ, ಮ್ಯಾನ್ಯುವಲಿನೂ ಸ್ಟಿಕ್ಕರ್ ಹಾಕಿದ್ದಾರೆ M4 ಅಂತ. Then ಡಿಜಿಟಲಲ್ಲೂ ತೋರಿಸ್ತಾ ಇದೆ ಅಲ್ಲಿ ಮೇಲೆ. ಟ್ರೈನಲ್ಲಿ ಇದೆ ವಾಶ್ರೂಮ್ ಎಲ್ಲ ಈ ಥರ. ಓ ಪ್ರಕಾಶ್, ನೀವು ಇಲ್ಲಿ ಎಲ್ಲಿ ಹೋಗ್ತಿರೋದು? ಎಲ್ಲಿ ಹೋಗ್ತಿರೋದು? ಇವ್ರು ಪ್ರಕಾಶ್ ಅಂತ, ಕೋಲಾರದವರು ಪ್ರಕಾಶ್. ಹತ್ತಾ ಇತ್ತು ಇವರಿಗೆ. ಸೊ ಅದಕ್ಕೋಸ್ಕರ ನೀರು ತೊಗೊಂಬರಕ್ಕೆ ಅಂತ ಹೋಗಿದ್ವಿ. ನೀರು ಕುಡಿ, ನೀರು ಕುಡಿ. ಪ್ರಕಾಶ್ ಅವರಿಗೆ ಕ್ರಾಕ್ಸ್ ಗಿಫ್ಟ್ ಮಾಡಿದ್ದಾರೆ ಯಾರೋ, ಇವರು ಚಾನಲ್ ಯಾರೋ ಸಬ್ಸ್ಕ್ರೈಬರ್ ಅಂತೆ. ಅದಕ್ಕೆ ಅವರೇ ಸ್ಲಿಪ್ಪರ್ ಮಾರ್ಕೊಂಡು ಹೋಗ್ತಾ ಇದ್ರು. ಸೊ ಅವ್ರು ಬಂದ್ಬಿಟ್ಟು ಸ್ಪಾನ್ಸರ್ ಮಾಡಿದ್ದಾರೆ. ನೋಡಿ, ಅವ್ರ ತ್ವಚೆ ಕಾಪಾಡ್ಕೊಳ್ತಾ ಇದ್ದಾರೆ ಕರ್ಚೀಫಲ್ಲಿ.
2 hours later.
ऐसा पूछे तो सॉरी मालदेश का नाम बोलो, मालदेश ले लिया। कटर कटर लेके जाके कट करके लेके आया इधर।
उसको भी सिचुएशन पता है ना क्या है।
उनके पास मैन पावर ही नहीं
अच्छा।
इशू करने के लिए,
इसलिए खुद जाके हम लेके आया कट करके।
ಇವ್ರು ಆಧಾರ್ ಕಾರ್ಡ್ ತೋರಿಸಿದ ತಕ್ಷಣ ಒಂದೊಂದು ಕೊಟ್ಟಿದ್ದಾರೆ ನೋಡಿ.
ಒಂದು ಆಧಾರ್ ಕಾರ್ಡಿಗೆ ಎರಡು ಬ್ಲ್ಯಾಂಕೆಟ್ ಅಂತೆ. ಇವ್ರು ಅದನ್ನೇ ಹಿಡ್ಕೊಂಡು ತುಂಬ ಚೆನ್ನಾಗಿದ್ದಾರೆ.
ಅಲ್ಲ ಗುರು, ಇಷ್ಟು ಯಾರಿಗೋಸ್ಕರಕ್ಕಿಂತ ಮೊದಲು ಎಲ್ಲರೂ ಸೈಲೆಂಟಾಗಿದ್ರು. ನೋಡೋಣ, ಚಳಿ ಸ್ವಲ್ಪ ಜಾಸ್ತಿ ಆಯ್ತು. ಅಲ್ಲಿ ಹೋಗಿ ಕತ್ರೆ ತಂದು ಕಟ್ ಮಾಡ್ಕೊಂಡು ಎಲ್ಲ ಎತ್ಕೊಂಡ್ಬಿಟ್ರು ಚಳಿ ಗಡಗಡ ಅಂತ. AC coach ಅಷ್ಟೇ, AC ಕೋಚಲ್ಲಿ ಸ್ವೆಟ್ರನ್ನು ತಲೆ ಹಾಕೊಳೋದು ಇದಿಲ್ಲ ಅಂದ್ರೆ AC. ಒಳ್ಳೆ ಬುಕ್ ಮಾಡ್ರೆ ಬಂದಾಗ ಬಿಸಿ ಸಗಣಿ ಒರ್ಸಿ ಒರ್ಸಾಕಾಯ್ತು. ಇವಾಗ ನೋಡಿದ್ರೆ ಗಡಗಡಗಡ ಅಂತ ಆಗುತ್ತೆ. ಈ ಯಾವಾಗ ಯಾವಾಗ ಎಲ್ಲೆಲ್ಲಿ ಏನೇನು ಜರ್ಕಿನ್ ಆಯ್ತು, ಈ ಟೋಪಿ ಐತೆ ಅಂತ ಹುಡುಕಿ ಹಾಕೊಂಡ್ಬಿಟ್ಟು ಮಾಲ್ತೇಶ್ ಅಂತ ಫುಲ್ ಪ್ಯಾಕಪ್ಪು ಗಡ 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 ಅಂತ.
A few moments later.
So finally 4 o'clock ಎಕ್ಸಾಕ್ಟಲ್ಲಿ ಬೆಳಗಾಮಿಗೆ reach ಆದ್ವಿ. ಸೊ ಇದು Belgaum railway station. So welcomes to Belagavi friends.
2 hours later.
Prakash ಅವ್ರ, ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ನೀವು ಹೇಳಿ?
तेच म्हणलं मी यावेळी.
ಊಟ ಕಲಸ್ಕೊಳೋದಂದ್ರೆ ಇದೆ.
हा काही की थांबवायचं.
ಹೊಡೆದ್ರಾ? ಯಾರು ಹೊಡೆದ್ರು? ಯಾರು ಹೊಡೆದಿಲ್ಲ? ದುಡ್ಡು ಕೊಡು. ಎಷ್ಟಾಯ್ತು? ಎಷ್ಟೈತೆ? ತಗೋ ಬಾಯಲ್ಲಿ, ನಾನು ಸ್ವಲ್ಪ ಕೊಡು. ತಾಳ ಬಾರ ಇಲ್ಲಿ ನೋಡಿ.
A few minutes later.
ಏನಾಯ್ತು ಪ್ರಕಾಶ್ ಅವರೇ? ಆ ಮಗು ಕುಯ್ತಾ ಇದೆ, ನಿಮಗೇನಾಗಿದೆ?
ನಾವು ಯಾವತ್ತೂ ಕೊಯ್ದಿಲ್ಲ, ಭತ್ತ ಗದ್ದೆಗಳೆಲ್ಲ ಮಾಡಿಲ್ಲ, ಹಂಗಾಗಿ ನಮ್ಗೆ ಅಷ್ಟೊಂದು ಇದಿಲ್ಲ.
ಹಾಂ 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 ಹಾಂ. ನೀವು ಎಲ್ಲಿ ಇನ್ಮೇಲೆ?
ಆ ಬುಡಕ್ಕೆ ಕೈ ಹಾಕಿ, ಸ್ವಲ್ಪ ಮೇಲೆ ಕೈ ಹಾಕಿ, then ಆ ಕುಡ್ಗೋಲ್ದು ಟಿಪ್ಪೇನಿದೆ ತುದಿ, ಅದನ್ನು ಅದ್ರ ಬುಡಕ್ಕೆ ಹಾಕಿ ಕುಯ್ಬೇಕು. ಅರ್ಧ ಅರ್ಧ ಕುಯ್ಬಾರ್ದು. ಈಗೇನಿದೆ ಈ ಥರ. ಓಕೆ.
ಟೌನಲ್ಲಿರೋರಿಗೆ ಗೊತ್ತಿರಲ್ಲ, ಹಳ್ಳಿರೋರಿಗೆಲ್ಲ ಸರ್ವಸಾಮಾನ್ಯ, ಪಕ್ಕ ಗೊತ್ತಿರುತ್ತೆ. ಬಟ್ ಭಾರಿ ಹುಷಾರಾಗಿ ಕುಯ್ಬೇಕು ಸ್ನೇಹಿತರೆ.
ಪ್ರಕೃತಿಯನ್ನು ನೋಡ್ಬೋದು, ಕಾಡು ನೋಡ್ಬೋದು, ಆ ಕಾಡು ಮಧ್ಯೆ ಅಲ್ಲಲ್ಲಿ ಮನೆಗಳು ನೋಡ್ಬೋದು, ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬ ಇಷ್ಟ ಆಯಿತು ನಾರಾಯಣವರು. I like the ನಾರಾಯಣವರು. ನೋಡ್ರಿ, ನಾರಾಯಣವರೆಲ್ಲ ಭತ್ತ ಕೊಯ್ತಿದ್ದಾರೆ. ಬನ್ನಿ, ಭತ್ತ ಕೊಯ್ದಾದಮೇಲೆ ಎಲ್ಲ ಗದ್ದೆ ಎಲ್ಲ ಮುಗಿಸಿ ತದನಂತರ ಊಟ ಕೂಡ ಇಲ್ಲೇ ತೊಗೊಂಬಂದು ಇಟ್ಕೊಂಬಂದಿದ್ದಾರೆ ನಾರಾಯಣವ್ರ ಅಮ್ಮ. ಯಾಕಂದರೆ ಈ ಭತ್ತ ಎಲ್ಲ ಕೊಯ್ದು ಆ ತದನಂತರ ಆ ಕಷ್ಟ ಬಿದ್ದಿರ್ತಾರಲ್ಲ, ಆ ಟೈಮಲ್ಲಿ ಒಂದು ನೆರಳಲ್ಲಿ ಕುತ್ಕೊಂಡು ಊಟ ಮಾಡೋದಿದೆಯಲ್ಲ, ಅದರಂಥ ಒಂದು ತೃಪ್ತಿ, ಅದರಂಥ ಒಂದು ಖುಷಿ ಯಾವುದು ಸಿಗಲ್ಲ. ನಾವೇನೋ ಹೇಳ್ಬೋದು, ಸಿಟಿಯೆಲ್ಲ ವೆಹಿಕಲ್ಲು, ಸ್ಮೋಕು ಅದು ಇದು ನೋಡಿ ನೋಡಿ, ಆ ಬಿಲ್ಡಿಂಗ್ ನೋಡಿ ನೋಡಿ ಬೇಜಾರಾಗುತ್ತೆ. ಹಳ್ಳಿ ಕಡೆ ಬಂದು ಇವೆಲ್ಲ ಸಬ್ಬು ನೋಡಬೇಕು, ನೇಚರ್ನ ಎಂಜಾಯ್ ಮಾಡಬೇಕು ಅನ್ನೋ ಜೀವನ ತುಂಬ ಇದೆ, ಆಯಿತಾ?
चुप, बिल्कुल चुप। हिम्मत कैसे हुई तेरी मुंह खोलने की?
ಬನ್ನಿ, ಆಮೇಲೆ ಅಲ್ಲಿ ಊಟ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾರೆ, ಅದು ನೋಡ್ತೀನಿ ಹೆಂಗಿರುತ್ತೆ ತೋಟದಲ್ಲಿ ಒಂದು ಮರದ ಕೆಳಗಡೆ ಊಟ ಮಾಡೋ ನೇಚರು ಹೆಂಗಿರುತ್ತೆ ಅಂತ ನೋಡ್ತೀನಿ, ಬನ್ನಿ.
ಬನ್ನಿ ಪ್ರಕಾಶ್, ಸ್ವಲ್ಪ ಇಟ್ಕೊಳ್ಳಿ. ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡ್ತೀರಲ್ಲ ಪ್ರಕಾಶ್?
ಕರೆ ಅಂತ ಸುಮ್ಮನೆ ಏನಕ್ಕೆ ನೀವು ಹಾಕೋದಿಲ್ಲ, ಅವೆಲ್ಲ ಬಂಡಲ್ ಮಾಡಿ ಇರ್ತೀರಿ ಸುಮ್ಮನೆ ಏನಕ್ಕೆ ಅಂತ.
ಬನ್ನಿ. ಏ ನಾರಾಯಣ್, ಇದು ಕುಯ್ಕೋ ಬಾ ಇಲ್ಲಿ.
ಪಾಪ ನಾರಾಯಣ ಇಲ್ಲೆಲ್ಲ ಕೊಯ್ತಾವನೆ, ಇವನು ವೀಡಿಯೋ ಮಾಡೋ ಮಾಡಿ ನೋಡಿದ್ದೆಲ್ಲ ಬಿಟ್ಬಿಟ್ಟು ಹೊಲ್ಟವನೆ. ಕೊಯ್ದಿರಾ ನಾರಾಯಣ್ ಕೇಳ್ತಾರೆ ಕೊಯ್ ಕಡೆ ಬಾ ಅಂತ.
ಬಾ ಈ ಕಡೆ ಬಾ, ನಾನು ಹೇಳ್ದೆ ತಾನೆ ಆ ಕಡೆಯಿಂದ ವಾಪಸ್ ಬರೋಣ.
ಏನು
ಎಲ್ಲ ಒಂದೇ ಟೈಮ್ ತಗೊಂಡೋಗೋಣ ಅಂತ.
ಬೇಡ ಬಾ.
ಏ ತಗೊಳ, ನಾನು ಅವ್ನ ಮಾತು ಬೇಡ. ವೀಡಿಯೋ ಮಾಡ್ತಿದ್ದ ಲಬ ರಬ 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 ಅಂತ ಕೊಯ್ತಾವನೆ. ಅದಕ್ಕೆ ನಮ್ಮಲ್ಲ ಏನು ಕೊಯ್ತಾ ಇರಲ್ಲ.
गुले आम्ही दोघं इकडे समीरने ना दो.
ಹೇಳ್ತಾರಲ್ಲ ದೊಡ್ಡವರು, ಈ ದೇಶದ ಬೆನ್ನೆಲುಬು ರೈತ ಅಂತ. ರೈತ ಭತ್ತ ಬೆಳಿಲ್ಲ ಅಂದರೆ ನಾವು ಊಟ ಮಾಡೋಕ್ಕೂ ಆಗಲ್ಲ. ರೈತ ವ್ಯವಸಾಯ ಮಾಡಿಲ್ಲ ಅಂದರೆ ನಾವು ತಿನ್ನೋದಕ್ಕೆ ಏನೂ ಇರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ಅಷ್ಟೊಂದು ಸುಮ್ಮನೆ ಹೇಳಿಲ್ಲ.
ಕೈ.
ರೈತ ಇರದ ಇಲ್ಲ, ರೈತ ಬೆಳೆದ ಬೆಳೆ ತಿನ್ನೋದವನು ಇಲ್ಲ.
खत्म, bye bye, tata, good bye, गया।
ನಾನು ಶೂ ಹಾಕೊಂಡು ಕೊಯ್ತಾ ಇದ್ದೀನಿ, ತಪ್ಪದು. ಯಾವುದೇ ಕಾರಣಕ್ಕೂ ಆ ಥರ ಮಾಡಬೇಡ್ರಿ, ಆಯಿತಾ? ನನ್ನ ಕಾಲಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂದ್ಬಿಟ್ಟು ನಾನು ಬಂದಿದ್ದೀನಿ. ಯಾವತ್ತೂ ಅಷ್ಟೇ ನಾವು ರೈತರು ಬೆಳೆಗೆ ಗೌರವ ಕೊಡಬೇಕು, ಆಯಿತಾ ಅಂತ ಹೇಳ್ತಾ ಬನ್ನಿ, ನನ್ನ ಬೆಳೆಯನ್ನು, ಬಂಗಾರದ ಬೆಳೆಯನ್ನು ಕೊಯ್ಯೋಣ.
ನಿನ್ನ ಬೆಳೆ ಅಲ್ಲ ಪ್ರಕಾಶ್ ಅವರೇ, ಭತ್ತದ ಬೆಳೆ ಅದು.
ನಾರಾಯಣ್ ಅವರ ಬೆಳೆಯನ್ನು ಬಂಗಾರ.
<laughs> ನಾರಾಯಣ ಅವ್ರ ಬೆಳೆನೂ ಅಲ್ಲ, ಭತ್ತದ ಬೆಳೆ. ನೋಡಿ, ಇವತ್ತು 10 ನಿಮಿಷ ಅಲ್ಲ 20 ನಿಮಿಷ ಕಂಟೆಂಟ್ ಆದ್ರೂ ಪರವಾಗಿಲ್ಲ, ಇದು ಮುಗಿಯೋ ತನಕ ಅವ್ರು ಕುಯ್ತಾರಂತ ನೋಡೋಣ. ಎಷ್ಟೊತ್ತು ಅವ್ರ ಸ್ಟ್ಯಾಮಿನ ಇರುತ್ತೆ ಅಂತ ನೋಡೇ ಬಿಡೋಣ.
ಸ್ವಲ್ಪ ಕೈ ಮೇಲೆ ಇದಿಲ್ಲ ಅಂದ್ರೆ ಕೊಯ್ದು ಬಿಡ್ತೀಯ ಕೈನ.
A few minutes later.
ನೋಡಿ ಅಲ್ಲಿ ಭತ್ತ ಕುಯ್ಯೋರು ಒಂದು ಸ್ವಲ್ಪ ಜನ ಆದರೆ ಭತ್ತ ಕುಯ್ದು ಸುಧಾರಿಸ್ಕೊಳ್ಳೋಣ ಅಂತ ಬಂದ್ವಿ. ಸೊ ಇಲ್ಲಿ ನೋಡಿ ಅಂತಾರಲ್ಲ, ಈ ವಿಡಿಯೋ ಮಾಡೋ ಟೈಮಲ್ಲಿ ಮಾತ್ರ ಕುಯ್ದು ಬಿಡೋದು.
ಓ ಒಂದು ಬಿಡ್ರಪ್ಪ, ನಿಂತ್ಕೊಳ್ಳಿ. ಸರಿಯಾಗಿ ಓದುವಷ್ಟು ಇಲ್ಲ, ದನಕರ ಮೇಯಿಸೋಟ ನಿಂತ್ಕೊಳ್ಳಿ.
ನಾನು ಆವಾಗಲೂ ಹೇಳಿದೆ, ಇವಾಗ ಹೇಳಿದೆ, ನಮ್ಗೆ ಅಭ್ಯಾಸ ಇಲ್ಲ, ನಮ್ಮ ಮಾಡೋ ಅಭ್ಯಾಸ ಇಲ್ಲ, ಹಂಗೆ ಮಾಡಲ್ಲ ಅಂತ ಹೇಳಿದ್ರು ಅಷ್ಟೇ.
ಭತ್ತ ಕುಯ್ಯೋಣ ಬನ್ನಿರಿ, ಪ್ರಾಕ್ಟೀಸಾರ ಮಾಡಿ ಬನ್ನಿ.
ಬೇಡ, ನಮ್ಮ ಕೈಲಿ ಆಗ್ತಿಲ್ಲ, ಮೈಗೆ ಹುಷಾರಿಲ್ಲ, ಹೆಲ್ತ್ಗೆ ಹುಷಾರಿಲ್ಲ, ನೆಗಡಿ ಕೋಲ್ಡು, ಹಂಗಾಗಿ ನಾವು ಮಾಡ್ತೀವಿ.
ಹೌದಾ?
खत्म, bye bye, tata, good bye, गया।
ಸುಸ್ತಾಗ್ತಿದೆ ನೆಗಡಿ,
ಭತ್ತ ಕುಯ್ದಿಲ್ಲ, ಏನೂ ಮಾಡಿಲ್ಲ, ಮಲ್ಲಿಗೆ ಎದ್ದು ಬಂದಿರೋರು ನಿಮಗೆ ಅಂತ ಸುಸ್ತಾಗ್ತಾ ಇದೆ ಇರೋರು ನಾವು.
ಮೈಗೆ ಹುಷಾರಿಲ್ಲ. ದಯವಿಟ್ಟು ನನ್ನ ಇದಕ್ಕೆ ಕರ್ಕೊಂಡು ಹೋಗಿ ಅಂತ ಕೇಳಿದೆ, ಅದು ಕರ್ಕೊಂಡು ಹೋಗಿಲ್ಲ, ಬೇಜಾರಾಗ್ತಿದೆ.
ಇವರಿಗೆ ಗೋವಾ ಕರ್ಕೊಂಡು ಹೋಗ್ಬೇಕಿತ್ತಂತೆ ಪಾಪ.
ನಾಳೆ ಒಂದಿನ ರಜೆ ಹಾಕ್ತೀನಿ, ಇನ್ನೊಂದಿನ ನಾಳೆ ಹಾಕಿ
ಇವನು ಭತ್ತ ಕುಯ್ತಾ ಇದ್ದಾನೆ, ಚಿಕ್ಕ ಹುಡುಗ ಆದರೂ ಭಾರಿ ಚುರುಕಲ್ಲಿ ಕುಯ್ತಾ ಇದ್ದಾನೆ. ಇವ್ನು ನೋಡಿದ್ರೆ ನನ್ನ ಬಾಲ್ಯಾವಸ್ಥೆ ನೆನಪಿಗೆ ಬರುತ್ತೆ ಸ್ನೇಹಿತರೆ. ಸೊ ನೋಡಿ ಅಲ್ಲಿ ಭತ್ತ ಕುಯ್ಕೊಂಡು ತಗೋ, ಕುಡ್ಲು ಕುಡ್ಲು. ಸೊ ಫೈನಲಿ ಇದು ಕಂಪ್ಲೀಟ್ ಆಯಿತು. ಸೊ ಇದಾದ ನಂತರ ನೆಕ್ಸ್ಟು ಇನ್ನೊಂದು ಗದ್ದೆ ಇದೆ, ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಅದೊಂದು ಆದ ತಕ್ಷಣ ಮುಗಿಯುತ್ತೆ. Then ಮನೆಗೆ ಹೋಗಿ ಮತ್ತೆ ಬೇರೆ ಕಡೆ ಎಲ್ಲಾದರೂ ಪ್ಲ್ಯಾನ್ ಮಾಡೋದಿದೆ. ಸೊ ಬನ್ನಿ ಸ್ನೇಹಿತರೆ, ಅಲ್ಲಿ ಹೋಗೋಣ.
A few minutes later.
ಕುಯ್ದಿಲ್ಲ ಮಾಡಿಲ್ಲ ನೋಡಿ, ಇದೇ ರಾಜಕೀಯದವ್ರು ಮಾಡೋ ವ್ಯಕ್ತಿ.
ಇವಾಗ ಬರೀ ಇವಾಗ ಅಲ್ಕೋಗ ಇನ್ನೊಂದು ಗದ್ದೆ ಐತಲ್ವಾನ, ಆ ಗದ್ದೆ ಕೊಯ್ದಾದ್ಮೇಲೆ ನಮ್ಮ ನಾರಾಯಣ ನೋಡ್ರೆ ಮೇಲೆ ಬುಟ್ಟಿ ಎತ್ಕೊತವನೆ ಊಟದ್ದು.
ಹಾಂ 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 ಹಾಂ
ಆ ಕೊಯ್ದಾದ್ಮೇಲೆ ಊಟದ ಬುಟ್ಟಿ ಅಂದರೆ ಊಟ ಮಾಡಿ ಊಟ ಮಾಡಿ ಊಟ ಮಾಡ್ಬೇಕಾದ್ರೆ ಸಿಗೋಣ ಬನ್ನಿ ಅಂತ ಮಾತು.
ಹಾಂ ಮಾಡಿ. ಹಾಂ
ಇವಾಗ ಇನ್ನೊಂದು ಗದ್ದೆ ಕೊಯ್ಯಕ್ಕೆ ಹೋಗೋಣ.
ಹಾಂ
A few minutes later.
ಇಲ್ಲ ಮತ್ತೆ ನನ್ನ ಕೈಯಲ್ಲಿ ನಾನು ಇವತ್ತು ಮಾಡಿಲ್ಲ, ಅಭ್ಯಾಸ ಇಲ್ಲ, ನನ್ನ ಕೈಯಲ್ಲಿ ಆಗಲ್ಲ, ಮೈಗೆ ಬೇರೆ ಹುಷಾರಿಲ್ಲ, ನೆಗಡಿ.
ಹಾಂ ಹೌದಾ?
1 hour later.
Malteshwar ಇಲ್ಲಿದ್ದಾರೆ. ಎಲ್ಲ ಕಬ್ಬಿನ ಗದ್ದೆ ನೆರಳಲ್ಲಿ ಈಗ ಮಧ್ಯಾಹ್ನದ ಊಟ. ಈ ಥರ ತಿನ್ನೋದೇ ತುಂಬ ದಿನಗಳೇ ಆಗೋಯ್ತು ನಾನು ಈ ಥರ ತಿಂದು.
ಅಯ್ಯೋ.
ಏಳು
ಅದೇ.
ಏನು ನಿನ್ನ ಪ್ರಾಬ್ಲಮ್ಮು? ಸ್ವಲ್ಪ ಹೆಲ್ತ್ ಹುಷಾರಿಲ್ಲ, ನೆಗಡಿ ಬಂದಿದೆ.